ಓಂ ಶಾಂತಿ. ದಿನಾಂಕ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ನೀವು ತಂದೆಯ ಬಳಿ ತನ್ನ ನಡವಳಿಕೆಯನ್ನು ಸುಧಾರಣೆ ಮಾಡಿಕೊಳ್ಳಲು ಬಂದಿದ್ದೀರಿ. ನೀವೀಗ ದೈವಿ ನಡವಳಿಕೆಯನ್ನು ಮಾಡಿಕೊಳ್ಳಬೇಕು. ನೀವು ತಂದೆಯ ಬಳಿ ತನ್ನ ನಡವಳಿಕೆಯನ್ನು ಸುಧಾರಣೆ ಮಾಡಿಕೊಳ್ಳಲು ಬಂದಿದ್ದೀರಿ. ನೀವೀಗ ದೈವಿ ನಡವಳಿಕೆಯನ್ನು ಮಾಡಿಕೊಳ್ಳಬೇಕು. ಪ್ರಶ್ನೆ: ನೀವು ಮಕ್ಕಳಿಗೆ ಕಣ್ಣು ಮುಚ್ಚಿಕೊಂಡು ಕೂರುವುದಕ್ಕೆ ಏಕೆ ನಿಷೇಧಪಡಿಸಿದ್ದಾರೆ? ನೀವು ಮಕ್ಕಳಿಗೆ ಕಣ್ಣು ಮುಚ್ಚಿಕೊಂಡು ಕೂರುವುದಕ್ಕೆ ಏಕೆ ನಿಷೇಧಪಡಿಸಿದ್ದಾರೆ? ಉತ್ತರ: ಏಕೆಂದರೆ ದೃಷ್ಟಿಯಿಂದ ಸಂತೃಪ್ತಿಪಡಿಸುವಂತಹ ತಂದೆ ನಿಮ್ಮ ಸನ್ಮುಖದಲ್ಲಿದ್ದಾರೆ. ಒಂದು ವೇಳೆ ಕಣ್ಣು ಮುಚ್ಚಿಕೊಂಡಿದ್ದರೆ ಹೇಗೆ ಸಂತೃಪ್ತರಾಗುತ್ತೀರಿ? ಶಾಲೆಯಲ್ಲಿ ಕಣ್ಣು ಮುಚ್ಚಿಕೊಂಡು ಕೂರುವುದಿಲ್ಲ. ಕಣ್ಣು ಮುಚ್ಚಿಕೊಂಡಿದ್ದರೆ ಸೋಮಾರಿತನ ಬರುತ್ತದೆ. ನೀವು ಮಕ್ಕಳಂತೂ ಶಾಲೆಯಲ್ಲಿ ವಿದ್ಯೆಯನ್ನು ಓದುತ್ತಿದ್ದೀರಿ. ಇದು ಸಂಪಾದನೆಗೆ ಮೂಲ ಆಧಾರ ಆಗಿದೆ. ಲಕ್ಷಾಂತರ ಕೋಟ್ಯಾಂತರ ಸಂಪಾದನೆ ಆಗುತ್ತಿದೆ. ಸಂಪಾದನೆಯಲ್ಲಿ ಸೋಮಾರಿತನ, ಆಕಳಿಕೆ ಬರಲು ಸಾಧ್ಯವಿಲ್ಲ.
ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳ ಪ್ರತಿ ತಂದೆ ತಿಳಿಸುತ್ತಾರೆ. ಇದನ್ನಂತೂ ಮಕ್ಕಳು ತಿಳಿದಿದ್ದಾರೆ. ಆತ್ಮೀಯ ತಂದೆ ಪರಮಧಾಮದಿಂದ ಬಂದು ನಮಗೆ ಓದಿಸುತ್ತಿದ್ದಾರೆ. ಏನನ್ನು ಓದಿಸುತ್ತಿದ್ದಾರೆ? ತಂದೆಯ ಜೊತೆಗೆ ಆತ್ಮದ ಯೋಗವನ್ನು ಬೆಳೆಸುವುದನ್ನು ಕಲಿಸುತ್ತಾರೆ. ಇದಕ್ಕೆ ನೆನಪಿನ ಯಾತ್ರೆ ಎಂದು ಕರೆಯಲಾಗುತ್ತದೆ. ಇದನ್ನು ಸಹ ತಿಳಿಸಿಕೊಟ್ಟಿದ್ದಾರೆ. ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಮಧುರ ಆತ್ಮೀಯ ಮಕ್ಕಳು ನೀವು ಪವಿತ್ರರಾಗಿ ತನ್ನ ಪವಿತ್ರ ಶಾಂತಿಧಾಮಕ್ಕೆ ತಲುಪುತ್ತೀರಿ. ಎಷ್ಟು ಸಹಜವಾದ ತಿಳುವಳಿಕೆಯಾಗಿದೆ. ತನ್ನನ್ನು ಆತ್ಮನೆಂದು ತಿಳಿಯಿರಿ ಹಾಗೂ ತನ್ನ ಪ್ರಿಯತಮ ಪಾರಲೌಕಿಕ ತಂದೆಯನ್ನು ನೆನಪು ಮಾಡಿ. ಆಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ಯಾವುದು ಇದೆ ಅದು ಭಸ್ಮ ಆಗುತ್ತದೆ. ಇದನ್ನೇ ಯೋಗಾಗ್ನಿ ಎನ್ನುತ್ತಾರೆ. ಇದು ಭಾರತದ ಪ್ರಾಚೀನ ರಾಜಯೋಗ ಆಗಿದೆ. ಅದನ್ನು ತಂದೆನೇ ಪ್ರತಿ ಐದು ಸಾವಿರ ವರ್ಷದ ನಂತರ ಬಂದು ಕಲಿಸುತ್ತಾರೆ. ಭಾರತದಲ್ಲಿ ಪಾರಲೌಕಿಕ ತಂದೆನೇ ಈ ಸಾಧಾರಣ ತನುವಿನಲ್ಲಿ ಬಂದು ನೀವು ಮಕ್ಕಳಿಗೆ ತಿಳಿಸುತ್ತಾರೆ. ಈ ನೆನಪಿನಿಂದಲೇ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ತುಂಡಾಗುತ್ತದೆ. ಏಕೆಂದರೆ ತಂದೆ ಪತಿತ ಪಾವನ ಆಗಿದ್ದಾರೆ ಹಾಗೂ ಸರ್ವಶಕ್ತಿವಂತನಾಗಿದ್ದಾರೆ. ನೀವಾತ್ಮದ ಬ್ಯಾಟರಿ ಈಗ ತಮೋಪ್ರಧಾನ ಆಗಿದೆ.
ಸತೋಪ್ರಧಾನರಾಗಿದ್ದೀರಿ. ಪುನಃ ಈಗ ಅವರನ್ನು ಹೇಗೆ ಸತೋಪ್ರಧಾನ ಮಾಡುವುದು? ಯಾವುದರಿಂದ ನೀವು ಸತೋಪ್ರಧಾನ ಜಗತ್ತಿಗೆ ಹೋಗಲು ಸಾಧ್ಯವಾಗಬೇಕು ಹಾಗೂ ಶಾಂತಿಧಾಮ ಮನೆಗೆ ಹೋಗಲು ಸಾಧ್ಯವಾಗಬೇಕು. ಮಕ್ಕಳು ಇದನ್ನು ಬಹಳ ಚೆನ್ನಾಗಿ ನೆನಪಿಟ್ಟುಕೊಳ್ಳಬೇಕು. ತಂದೆ ಮಕ್ಕಳಿಗೆ ಈ ಡೋಸ್ ಕೊಡುತ್ತಾರೆ. ಈ ನೆನಪಿನ ಯಾತ್ರೆಯನ್ನು ಏಳುತ್ತಾ ಕೂರುತ್ತಾ ನಡೆಯುತ್ತಾ ತಿರುಗಾಡುತ್ತಾ ನೀವು ಮಾಡಲು ಸಾಧ್ಯವಿದೆ. ಸಾಧ್ಯವಾದಷ್ಟು ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಮಲಪುಷ್ಪ ಸಮಾನ ಪವಿತ್ರವಾಗಿರಬೇಕು. ತಂದೆಯನ್ನು ನೆನಪು ಮಾಡಬೇಕು ಹಾಗೂ ಜೊತೆ ಜೊತೆಗೆ ದೈವಿ ಗುಣವನ್ನು ಸಹ ಧಾರಣೆ ಮಾಡಿಕೊಳ್ಳಬೇಕು. ಏಕೆಂದರೆ ಜಗತ್ತಿನವರದ್ದಂತೂ ಆಸುರಿ ನಡವಳಿಕೆ ಆಗಿದೆ. ನೀವು ಮಕ್ಕಳು ದೈವಿ ನಡವಳಿಕೆ ಮಾಡಿಕೊಳ್ಳುವುದಕ್ಕೆ ಇಲ್ಲಿಗೆ ಬರುತ್ತೀರಿ. ಈ ಲಕ್ಷ್ಮೀನಾರಾಯಣರ ನಡವಳಿಕೆ ಬಹಳ ಮಧುರವಾಗಿತ್ತು. ಭಕ್ತಿ ಮಾರ್ಗದಲ್ಲಿ ಅವರುಗಳದ್ದೇ ಮಹಿಮೆಯನ್ನು ಗಾಯನ ಮಾಡಲಾಗಿದೆ. ಭಕ್ತಿ ಮಾರ್ಗ ಎಂದಿನಿಂದ ಶುರುವಾಗುತ್ತದೆ ಇದು ಸಹ ಯಾರಿಗೂ ಗೊತ್ತಿಲ್ಲ. ಈಗ ನೀವು ತಿಳಿದುಕೊಂಡಿದ್ದೀರಿ ರಾವಣ ರಾಜ್ಯ ಎಂದಿನಿಂದ ಶುರುವಾಗಿದೆ ಎಂದು. ಇದನ್ನು ಸಹ ಈಗ ಅರ್ಥ ಮಾಡಿಕೊಂಡಿದ್ದೀರಿ. ನೀವು ಮಕ್ಕಳು ಈ ಪೂರ್ಣ ಜ್ಞಾನವನ್ನು ಬುದ್ಧಿಯಲ್ಲಿ ಇಟ್ಟುಕೊಳ್ಳಬೇಕು. ನಾವು ಜ್ಞಾನಸಾಗರ ಆತ್ಮೀಯ ತಂದೆಗೆ ಮಕ್ಕಳು ಎಂದು ತಿಳಿದುಕೊಂಡಿರುವಾಗ ಈಗ ಆತ್ಮೀಯ ತಂದೆ ನಮಗೆ ಓದಿಸಲು ಬರುತ್ತಾರೆ. ಇದನ್ನು ಸಹ ತಿಳಿಯುತ್ತೀರಿ, ಇವರೇನು ಸಾಮಾನ್ಯವಾದ ತಂದೆ ಅಲ್ಲ, ಇವರು ಆತ್ಮೀಯ ತಂದೆ ಆಗಿದ್ದಾರೆ. ಅವರು ನಮಗೆ ಓದಿಸಲು ಬಂದಿದ್ದಾರೆ. ಅವರ ನಿವಾಸ ಸ್ಥಾನ ಸದಾ ಬ್ರಹ್ಮಲೋಕದಲ್ಲಿದೆ. ಎಲ್ಲರ ಲೌಕಿಕ ತಂದೆಯಂತೂ ಇಲ್ಲಿ ಇದ್ದಾರೆ. ಮಕ್ಕಳು ಇದನ್ನು ಚೆನ್ನಾಗಿ ನಿಶ್ಚಯದಲ್ಲಿಟ್ಟುಕೊಳ್ಳಬೇಕು. ನಾವು ಆತ್ಮಗಳಿಗೆ ಓದಿಸುವಂಥವರು ಪರಮಪಿತ ಪರಮಾತ್ಮ ಆಗಿದ್ದಾರೆ. ಅವರು ಪಾರಲೌಕಿಕ ತಂದೆಯಾಗಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಲೌಕಿಕ ತಂದೆ ಇದ್ದರೂ ಸಹ ಪರಮಪಿತ ಪರಮಾತ್ಮನನ್ನು ಕೂಗುತ್ತಾರೆ. ಅವರಿಗೆ ಒಂದೇ ಯಥಾರ್ಥ ಹೆಸರು ಶಿವ ಎಂದಾಗಿದೆ. ತಂದೆ ಸ್ವಯಂ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನನ್ನ ಹೆಸರು ಒಂದೇ ಶಿವ ಎಂದಾಗಿದೆ. ಭಲೆ ಅನೇಕ ಹೆಸರು ಅನೇಕ ಮಂದಿರವನ್ನು ಮಾಡಿದ್ದಾರೆ, ಆದರೆ ಅದೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ಯಥಾರ್ಥ ಹೆಸರು ನನ್ನದು ಒಂದೇ ಶಿವ ಎಂದಾಗಿದೆ. ನೀವು ಮಕ್ಕಳು ಆತ್ಮ ಎಂದೇ ಹೇಳುತ್ತೀರಿ. ಸಾಲಿಗ್ರಾಮ ಎಂದು ಹೇಳಿದರೂ ಸಹ ಪರವಾಗಿಲ್ಲ.
ಅನೇಕ ಅನೇಕ ಸಾಲಿಗ್ರಾಮಗಳಿವೆ. ಶಿವ ಒಬ್ಬರೇ ಆಗಿದ್ದಾರೆ. ಅವರು ವಿಶ್ವಪಿತನಾಗಿದ್ದಾರೆ. ಉಳಿದವರೆಲ್ಲರೂ ಮಕ್ಕಳಾಗಿದ್ದಾರೆ. ಇದಕ್ಕೂ ಮೊದಲು ನೀವು ಲೌಕಿಕ ತಂದೆಗೆ ಮಕ್ಕಳು, ಲೌಕಿಕ ತಂದೆಯ ಬಳಿ ಇರುತ್ತಿದ್ದಿರಿ. ಜ್ಞಾನ ಅಂತೂ ಇರಲಿಲ್ಲ. ಉಳಿದಂತೆ ಅನೇಕ ಪ್ರಕಾರದ ಭಕ್ತಿ ಮಾಡುತ್ತಿರುತ್ತಿದ್ದಿರಿ. ಅರ್ಧ ಕಲ್ಪ ಭಕ್ತಿ ಮಾಡಿದಿರಿ. ದ್ವಾಪರದಿಂದ ಹಿಡಿದು ಭಕ್ತಿ ಶುರುವಾಗುತ್ತದೆ. ರಾವಣ ರಾಜ್ಯ ಸಹ ಶುರುವಾಯಿತು. ಇದು ಬಹಳ ಸಹಜ ವಿಚಾರ ಆಗಿದೆ. ಆದರೆ ಇಷ್ಟು ಸಹಜವಾದ ವಿಚಾರವನ್ನು ಸಹ ಕೆಲವರು ಶ್ರಮದಿಂದ ತಿಳಿಯುತ್ತಾರೆ. ರಾವಣ ರಾಜ್ಯ ಎಂದಿನಿಂದ ಶುರುವಾಗುತ್ತದೆ ಇದನ್ನು ಸಹ ಯಾರೂ ತಿಳಿದಿಲ್ಲ. ನೀವು ಮಧುರ ಮಕ್ಕಳು ತಿಳಿದಿದ್ದೀರಿ, ತಂದೆನೇ ಜ್ಞಾನದ ಸಾಗರ ಆಗಿದ್ದಾರೆ. ಅವರ ಬಳಿ ಏನಿದೆ ಅದನ್ನು ಬಂದು ಮಕ್ಕಳಿಗೆ ಕೊಡುತ್ತಾರೆ. ಶಾಸ್ತ್ರವಂತೂ ಭಕ್ತಿ ಮಾರ್ಗದ್ದಾಗಿದೆ. ಈಗ ನೀವು ತಿಳಿದುಕೊಂಡಿದ್ದೀರಿ, ಜ್ಞಾನ, ಭಕ್ತಿ ಹಾಗೂ ನಂತರ ವೈರಾಗ್ಯ ಇದೆ. ಈ ಮೂರು ಮುಖ್ಯವಾಗಿದೆ. ಸನ್ಯಾಸಿ ಜನರು ಸಹ ತಿಳಿಯುತ್ತಾರೆ ಜ್ಞಾನ, ಭಕ್ತಿ ಹಾಗೂ ವೈರಾಗ್ಯ. ಆದರೆ ಸನ್ಯಾಸಿಗಳದ್ದು ತಮ್ಮ ಸೀಮಿತದ ವೈರಾಗ್ಯ ಆಗಿದೆ. ಅವರು ಅಪರಿಮಿತದ ವೈರಾಗ್ಯವನ್ನು ಕಲಿಸುವುದಕ್ಕೆ ಸಾಧ್ಯವಿಲ್ಲ. ಎರಡು ಪ್ರಕಾರದ ವೈರಾಗ್ಯ ಇದೆ. ಒಂದು ಸೀಮಿತದ್ದು, ಮತ್ತೊಂದು ಅಪರಿಮಿತದ್ದು. ಅದು ಹಠಯೋಗಿ ಸನ್ಯಾಸಿಗಳ ವೈರಾಗ್ಯ ಆಗಿದೆ. ಇದು ಅಪರಿಮಿತದ್ದಾಗಿದೆ. ನಿಮ್ಮದು ರಾಜಯೋಗ ಆಗಿದೆ. ಅವರು ಮನೆ ಮಠವನ್ನು ಬಿಟ್ಟು ಕಾಡಿಗೆ ಹೊರಟು ಹೋಗುತ್ತಾರೆ. ಆಗ ಅವರಿಗೆ ಸನ್ಯಾಸಿ ಎಂಬ ಹೆಸರು ಬರುತ್ತದೆ. ಹಠಯೋಗಿಗಳು ಮನೆ ಮಠವನ್ನು ಪವಿತ್ರವಾಗಿರುವುದಕ್ಕೆ ಬಿಡುತ್ತಾರೆ. ಇದು ಸಹ ಒಳ್ಳೆಯದು. ತಂದೆ ಹೇಳುತ್ತಾರೆ, ಭಾರತ ಅಂತೂ ಬಹಳ ಪವಿತ್ರವಾಗಿತ್ತು. ಇಷ್ಟು ಪವಿತ್ರ ಖಂಡ ಬೇರೆ ಯಾವುದೂ ಇರುವುದಿಲ್ಲ. ಭಾರತದ್ದೇ ಬಹಳ ಶ್ರೇಷ್ಠ ಮಹಿಮೆ ಇದೆ. ಅದನ್ನು ಭಾರತವಾಸಿಯರು ಸ್ವಯಂ ತಿಳಿದುಕೊಂಡಿಲ್ಲ. ತಂದೆಯನ್ನು ಮರೆಯುವ ಕಾರಣ ಎಲ್ಲವನ್ನೂ ಮರೆತು ಹೋಗುತ್ತಾರೆ. ಅಂದರೆ ನಾಸ್ತಿಕರು ನಿಧನಿಕರಾಗುತ್ತಾರೆ. ಸತ್ಯುಗದಲ್ಲಿ ಎಷ್ಟೊಂದು ಸುಖ ಶಾಂತಿ ಇತ್ತು, ಈಗ ಎಷ್ಟೊಂದು ದುಃಖ ಅಶಾಂತಿ ಇದೆ. ಮೂಲವತನ ಶಾಂತಿಧಾಮವೇ ಆಗಿದೆ. ಅಲ್ಲಿ ನಾವಾತ್ಮಗಳು ಇರುತ್ತೇವೆ. ಆತ್ಮಗಳು ತನ್ನ ಮನೆಯಿಂದ ಇಲ್ಲಿ ಅಪರಿಮಿತದ ಪಾತ್ರವನ್ನಭಿನಯಿಸಲು ಬರುತ್ತಾರೆ. ಈಗ ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ.
ಇಲ್ಲಿ ವಿಶ್ವಪಿತ ತಂದೆ ಹೊಸ ಜಗತ್ತಿಗೆ ಕರೆದುಕೊಂಡು ಹೋಗಲು ಬರುತ್ತಾರೆ. ತಂದೆ ಬಂದು ಉತ್ತಮಾತಿ ಉತ್ತಮರನ್ನಾಗಿ ಮಾಡುತ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಎಂದು ಹೇಳುತ್ತಾರೆ. ಆದರೆ ಅವರು ಯಾರಾಗಿದ್ದಾರೆ, ಯಾರಿಗೆ ಹೇಳಲಾಗುತ್ತದೆ, ಇದನ್ನೇನೂ ತಿಳಿದಿಲ್ಲ. ಒಂದು ದೊಡ್ಡ ಲಿಂಗವನ್ನು ಇಟ್ಟು ಬಿಟ್ಟಿದ್ದಾರೆ. ಇವರು ನಿರಾಕಾರ ಪರಮಾತ್ಮ ಆಗಿದ್ದಾರೆಂದು ತಿಳಿಯುತ್ತಾರೆ. ನಾವಾತ್ಮಗಳಿಗೆ ಅವರು ತಂದೆ ಆಗಿದ್ದಾರೆ, ಇದನ್ನು ಸಹ ತಿಳಿಯುವುದಿಲ್ಲ. ಕೇವಲ ಪೂಜೆ ಮಾಡುತ್ತಾರೆ. ಯಾವಾಗಲೂ ಶಿವಬಾಬಾ ಎನ್ನುತ್ತಾರೆ. ರುದ್ರ ಬಾಬಾ ಅಥವಾ ಬಬುಲನಾಥನ ಬಾಬಾ ಎಂದು ಹೇಳುವುದಿಲ್ಲ. ಶಿವಬಾಬನ ನೆನಪಿದೆಯೇ, ಆಸ್ತಿ ನೆನಪಿದೆಯೇ ಎಂದು ನೀವು ಬರೆಯುತ್ತೀರಿ. ಈ ಸ್ಲೋಗನ್ ಮನೆ ಮನೆಯಲ್ಲಿ ಹಾಕಬೇಕು. ಶಿವಬಾಬನನ್ನು ನೆನಪು ಮಾಡಿ, ಆಗ ಪಾಪ ಭಸ್ಮ ಆಗುತ್ತದೆ. ಏಕೆಂದರೆ ಪತಿತ ಪಾವನ ಒಬ್ಬರೇ ತಂದೆ ಆಗಿದ್ದಾರೆ. ಈ ಪತಿತ ಜಗತ್ತಿನಲ್ಲಂತೂ ಒಬ್ಬರು ಸಹ ಪಾವನರು ಇರುವುದಕ್ಕೆ ಸಾಧ್ಯವಿಲ್ಲ. ಪಾವನ ಜಗತ್ತಿನಲ್ಲಿ ನಂತರ ಒಬ್ಬರು ಸಹ ಪತಿತರು ಇರುವುದಕ್ಕೆ ಸಾಧ್ಯವಿಲ್ಲ. ಶಾಸ್ತ್ರಗಳಲ್ಲಂತೂ ಎಲ್ಲ ಸ್ಥಳದಲ್ಲಿ ಪತಿತ ಎಂದು ಬರೆದಿದ್ದಾರೆ. ತ್ರೇತಾದಲ್ಲಿಯೂ ಸಹ ರಾವಣನಿದ್ದ, ಸೀತೆಯನ್ನು ಅಪಹರಿಸಿಕೊಂಡು ಹೋದ ಎಂದು ಹೇಳುತ್ತಾರೆ. ಶ್ರೀಕೃಷ್ಣನ ಜೊತೆಗೆ ಕಂಸ, ಜರಾಸಂಧಿ, ಹಿರಣ್ಯಕಶ್ಯಪು ಇತ್ಯಾದಿಯನ್ನು ತೋರಿಸುತ್ತಾರೆ. ಶ್ರೀಕೃಷ್ಣನ ಮೇಲೆ ಕಳಂಕವನ್ನು ಹೊರಿಸಿದ್ದಾರೆ. ಈಗ ಸತ್ಯುಗದಲ್ಲಿ ಇವರೆಲ್ಲರೂ ಇರುವುದಕ್ಕೆ ಸಾಧ್ಯವಿಲ್ಲ. ಎಷ್ಟೊಂದು ಸುಳ್ಳು ಕಳಂಕವನ್ನು ಹೊರಿಸಿದ್ದಾರೆ. ತಂದೆಯ ಮೇಲೂ ಕಳಂಕ ಹೊರಿಸಿದ್ದಾರೆ. ಅಂದ ಮೇಲೆ ದೇವತೆಗಳ ಮೇಲೂ ಕಳಂಕ ಹೊರಿಸಿದ್ದಾರೆ. ಎಲ್ಲರ ನಿಂದನೆ ಮಾಡುತ್ತಿರುತ್ತಾರೆ. ಅಂದ ಮೇಲೆ ಈಗ ತಂದೆ ಹೇಳುತ್ತಾರೆ, ಆತ್ಮನನ್ನು ಪವಿತ್ರ ಮಾಡುವುದಕ್ಕೆ ಇದು ನೆನಪಿನ ಯಾತ್ರೆ ಆಗಿದೆ. ಪಾವನರಾಗಿ ನಂತರ ಪಾವನ ಜಗತ್ತಿಗೆ ಹೋಗಬೇಕು. ತಂದೆ ಎಂಬತ್ನಾಲ್ಕು ಜನ್ಮಗಳನ್ನು ತಿಳಿಸುತ್ತಾರೆ. ಈಗ ನಿಮ್ಮದು ಇದು ಅಂತಿಮ ಜನ್ಮ ಆಗಿದೆ. ಪುನಃ ಮನೆಗೆ ಹೋಗಬೇಕು. ಮನೆಗೆ ಶರೀರ ಅಂತೂ ಹೋಗುವುದಿಲ್ಲ. ಎಲ್ಲ ಆತ್ಮಗಳು ಹೋಗಬೇಕು. ಆದ್ದರಿಂದ ಮಧುರಾತಿ ಮಧುರ ಆತ್ಮೀಯ ಮಕ್ಕಳೇ, ತನ್ನನ್ನು ಆತ್ಮನೆಂದು ತಿಳಿದು ಕುಳಿತುಕೊಳ್ಳಿ. ದೇಹ ಎಂದು ತಿಳಿಯಬೇಡಿ. ಬೇರೆ ಸತ್ಸಂಗಗಳಲ್ಲಂತೂ ನೀವು ದೇಹ ಅಭಿಮಾನಿಯಾಗಿ ಕುಳಿತುಕೊಳ್ಳುತ್ತೀರಿ. ಇಲ್ಲಿ ತಂದೆ ಹೇಳುತ್ತಾರೆ, ದೇಹಿ ಅಭಿಮಾನಿಯಾಗಿ ಕುಳಿತುಕೊಳ್ಳಿ. ಉದಾಹರಣೆಗೆ ನನ್ನಲ್ಲಿ ಈ ಸಂಸ್ಕಾರ ಇದೆ, ನಾನು ಜ್ಞಾನದ ಸಾಗರ ಆಗಿದ್ದೇನೆ, ಶಾಂತಿಯ ಸಾಗರ ಆಗಿದ್ದೇನೆ ಇತ್ಯಾದಿ.
ನೀವು ಮಕ್ಕಳು ಸಹ ಅದೇ ರೀತಿ ಆಗಬೇಕು. ಪಾರಲೌಕಿಕ ತಂದೆ ಹಾಗೂ ಲೌಕಿಕ ತಂದೆಯ ಅಂತರವನ್ನು ಸಹ ತಿಳಿಸಿಕೊಡಲಾಗಿದೆ. ಪಾರಲೌಕಿಕ ತಂದೆ ಕುಳಿತು ನಿಮಗೆ ಎಲ್ಲ ಜ್ಞಾನವನ್ನು ತಿಳಿಸುತ್ತಾರೆ. ಮೊದಲು ತಿಳಿದುಕೊಂಡಿರಲಿಲ್ಲ. ಈಗ ಸೃಷ್ಟಿಯ ಚಕ್ರ ಹೇಗೆ ತಿರುಗುತ್ತದೆ, ಅದರ ಆದಿ, ಮಧ್ಯ, ಅಂತ್ಯ ಹಾಗೂ ಚಕ್ರದ ಆಯಸ್ಸು ಎಷ್ಟಿದೆ ಎಲ್ಲವನ್ನೂ ತಿಳಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಂತೂ ಕಲ್ಪದ ಆಯಸ್ಸನ್ನು ಲಕ್ಷಾಂತರ ವರ್ಷವೆಂದು ಹೇಳಿ ಘೋರ ಅಂಧಕಾರದಲ್ಲಿ ಹಾಕಿಬಿಟ್ಟಿದ್ದಾರೆ. ಕೆಳಗೆ ಇಳಿಯುತ್ತಾ ಬಂದಿದ್ದಾರೆ. ಎಷ್ಟು ನಾವು ಭಕ್ತಿ ಮಾಡುತ್ತೇವೆ ಅಷ್ಟು ತಂದೆಯನ್ನು ಕೆಳಗೆ ಸೆಳೆಯುತ್ತೇವೆ ಎಂದು ಹೇಳುತ್ತಾರೆ. ತಂದೆ ಬಂದು ನಮ್ಮನ್ನು ಪಾವನ ಮಾಡುತ್ತಾರೆ. ತಂದೆಯನ್ನು ಸೆಳೆಯುತ್ತಾರೆ, ಏಕೆಂದರೆ ಪತಿತ ಆಗಿದ್ದಾರೆ, ಬಹಳ ದುಃಖಿಯಾಗಿದ್ದಾರೆ. ನಂತರ ನಾವು ತಂದೆಯನ್ನು ಕೂಗುತ್ತೇವೆ ಎನ್ನುತ್ತಾರೆ. ತಂದೆನೂ ನೋಡುತ್ತಾರೆ, ಪೂರ್ಣ ದುಃಖಿ ತಮೋಪ್ರಧಾನರಾಗಿದ್ದಾರೆ. ಐದು ಸಾವಿರ ವರ್ಷ ಪೂರ್ಣ ಆದಾಗ ಪುನಃ ಬರುತ್ತೇನೆ. ಈ ವಿದ್ಯೆ ಏನು ಈ ಹಳೆಯ ಜಗತ್ತಿಗಾಗಿ ಅಲ್ಲ. ನೀವಾತ್ಮ ಧಾರಣೆ ಮಾಡಿಕೊಂಡು ಜೊತೆಗೆ ತೆಗೆದುಕೊಂಡು ಹೋಗುತ್ತೀರಿ. ಹೇಗೆ ನಾನು ಜ್ಞಾನದ ಸಾಗರ ಆಗಿದ್ದೇನೆ, ನೀವು ಸಹ ಜ್ಞಾನದ ನದಿಗಳಾಗಿದ್ದೀರಿ. ಈ ಜ್ಞಾನ ಏನು ಈ ಜಗತ್ತಿಗಾಗಿ ಅಲ್ಲ. ಇದಂತೂ ಕೊಳಕು ಜಗತ್ತು, ಕೊಳಕು ಶರೀರ ಆಗಿದೆ. ಇದನ್ನು ಬಿಡಬೇಕು. ಶರೀರ ಅಂತೂ ಇಲ್ಲಿ ಪವಿತ್ರ ಆಗಿರುವುದಕ್ಕೆ ಸಾಧ್ಯವಿಲ್ಲ. ನಾನು ಆತ್ಮಗಳ ತಂದೆ ಆಗಿದ್ದೇನೆ. ಆತ್ಮಗಳನ್ನೇ ಪವಿತ್ರ ಮಾಡಲು ಬಂದಿದ್ದೇನೆ. ಈ ವಿಚಾರಗಳನ್ನು ಮನುಷ್ಯರಂತೂ ಏನನ್ನೂ ತಿಳಿಯಲು ಸಾಧ್ಯವಿಲ್ಲ. ಸಂಪೂರ್ಣವೇ ಕಲ್ಲು ಬುದ್ಧಿ ಪತಿತ ಆಗಿದ್ದಾರೆ. ಆದ್ದರಿಂದ ಪತಿತ ಪಾವನ ಎಂದು ಹಾಡುತ್ತಾರೆ. ಆತ್ಮನೇ ಪತಿತ ಆಗಿದೆ. ಆತ್ಮವೇ ಎಲ್ಲವನ್ನೂ ಮಾಡುತ್ತದೆ. ಭಕ್ತಿಯನ್ನು ಸಹ ಆತ್ಮ ಮಾಡುತ್ತದೆ. ಶರೀರವನ್ನು ಸಹ ಆತ್ಮ ತೆಗೆದುಕೊಳ್ಳುತ್ತದೆ. ಈಗ ತಂದೆ ಹೇಳುತ್ತಾರೆ, ನಾನು ನೀವು ಆತ್ಮಗಳನ್ನು ಕರೆದೊಯ್ಯಲು ಬಂದಿದ್ದೇನೆ. ನಾನು ವಿಶ್ವಪಿತ ತಂದೆ, ನೀವಾತ್ಮಗಳ ಕರೆಗೆ ಓಗೊಟ್ಟು ಬಂದಿದ್ದೇನೆ. ನೀವು ಎಷ್ಟೊಂದು ಕೂಗಿದ್ದೀರಿ, ಇದುವರೆಗೂ ಕೂಗುತ್ತಲೇ ಇರುತ್ತೀರಿ. ಹೇ ಪತಿತ ಪಾವನ, ಓ ಭಗವಂತ ತಂದೆ, ಬಂದು ಈ ಪತಿತ ಜಗತ್ತಿನ ದುಃಖಗಳಿಂದ, ಡೆವಿಲ್ ಅಂದರೆ ಭೂತಗಳಿಂದ ಬಿಡುಗಡೆ ಮಾಡಿ ಎಂದು. ಆಗ ನಾವೆಲ್ಲರೂ ಮನೆಗೆ ಹೊರಟು ಹೋಗುತ್ತೇವೆ. ನಮ್ಮ ಮನೆ ಎಲ್ಲಿದೆ, ಮನೆಗೆ ಹೇಗೆ ಯಾವಾಗ ಹೋಗುವುದು ಎಂಬುದು ಬೇರೆ ಯಾರಿಗೂ ಗೊತ್ತೇ ಇಲ್ಲ.
ಮುಕ್ತಿಗೆ ಹೋಗುವುದಕ್ಕಾಗಿ ಎಷ್ಟೊಂದು ತಲೆಕೆಡಿಸಿಕೊಳ್ಳುತ್ತಾರೆ, ಎಷ್ಟೊಂದು ಗುರು ಮಾಡಿಕೊಳ್ಳುತ್ತಾರೆ. ಜನ್ಮ ಜನ್ಮಾಂತರ ತಲೆ ಕೆಡಿಸಿಕೊಳ್ಳುತ್ತಾ ಹೊರಟು ಬಂದಿದ್ದಾರೆ. ಆ ಗುರುಜನರು ಜೀವನ್ಮುಕ್ತಿಯ ಸುಖವನ್ನಂತೂ ತಿಳಿದುಕೊಂಡೇ ಇಲ್ಲ. ಅವರು ಮುಕ್ತಿಯನ್ನು ಬಯಸುತ್ತಾರೆ. ವಿಶ್ವದಲ್ಲಿ ಶಾಂತಿ ಹೇಗೆ ಇರುತ್ತದೆ ಎಂದು ಕೇಳುತ್ತಾರೆ. ಸನ್ಯಾಸಿಯರು ಸಹ ಮುಕ್ತಿಯನ್ನೇ ತಿಳಿದಿದ್ದಾರೆ, ಜೀವನ್ಮುಕ್ತಿಯನ್ನಂತೂ ತಿಳಿದಿಲ್ಲ. ಆದರೆ ಮುಕ್ತಿ ಜೀವನ್ಮುಕ್ತಿ ಎರಡೂ ಆಸ್ತಿಯನ್ನು ತಂದೆನೇ ಕೊಡುತ್ತಾರೆ. ನೀವು ಯಾವಾಗ ಜೀವನ್ಮುಕ್ತಿಯಲ್ಲಿರುತ್ತೀರಿ, ಆಗ ಉಳಿದವರೆಲ್ಲ ಮುಕ್ತಿಗೆ ಹೊರಟು ಹೋಗುತ್ತಾರೆ. ಈಗ ಈ ದೇವತೆಯಾಗಲು ನೀವು ಮಕ್ಕಳು ಜ್ಞಾನವನ್ನು ತೆಗೆದುಕೊಳ್ಳುತ್ತಿದ್ದೀರಿ. ನೀವೇ ಎಲ್ಲರಿಗಿಂತ ಜಾಸ್ತಿ ಸುಖ ನೋಡಿದ್ದೀರಿ, ಪುನಃ ಎಲ್ಲರಿಗಿಂತ ಜಾಸ್ತಿ ದುಃಖವನ್ನು ನೀವು ನೋಡಿದ್ದೀರಿ. ಆದಿ ಸನಾತನ ದೇವತಾ ಧರ್ಮದವರು ನೀವೇ ಪುನಃ ಧರ್ಮಭ್ರಷ್ಟ ಕರ್ಮಭ್ರಷ್ಟರಾಗಿದ್ದೀರಿ. ನೀವು ಪವಿತ್ರ ಪ್ರವೃತ್ತಿ ಮಾರ್ಗದವರಾಗಿದ್ದೀರಿ. ಈ ಲಕ್ಷ್ಮೀನಾರಾಯಣ ಪವಿತ್ರ ಪ್ರವೃತ್ತಿ ಮಾರ್ಗದವರಾಗಿದ್ದರು. ಮನೆ ಮಠವನ್ನು ಬಿಡುವುದು ಇದು ಸನ್ಯಾಸಿಗಳ ಧರ್ಮ ಆಗಿದೆ. ಸನ್ಯಾಸಿಗಳು ಸಹ ಮೊದಲು ಉತ್ತಮ ಆಗಿದ್ದರು. ನೀವು ಸಹ ಮೊದಲು ಬಹಳ ಶ್ರೇಷ್ಠವಾಗಿದ್ದಿರಿ. ಈಗ ತಮೋ ಪ್ರಧಾನರಾಗಿದ್ದೀರಿ. ತಂದೆ ಹೇಳುತ್ತಾರೆ, ಇದು ಡ್ರಾಮಾದ ಆಟ ಆಗಿದೆ. ತಂದೆ ತಿಳಿಸುತ್ತಾರೆ, ಈ ವಿದ್ಯೆ ಹೊಸ ಜಗತ್ತಿಗಾಗಿಯೇ ಇದೆ. ಪತಿತ ಶರೀರ ಪತಿತ ಜಗತ್ತಿನಲ್ಲಿ ಡ್ರಾಮಾನುಸಾರವಾಗಿ ನಾನು ಪುನಃ ಐದು ಸಾವಿರ ವರ್ಷದ ನಂತರ ಬರಬೇಕಾಗುತ್ತದೆ. ಕಲ್ಪ ಲಕ್ಷಾಂತರ ವರ್ಷನೂ ಇಲ್ಲ. ನಾನು ಸರ್ವವ್ಯಾಪಿನೂ ಅಲ್ಲ. ಇದನ್ನಂತೂ ನೀವು ನನ್ನ ನಿಂದನೆ ಮಾಡುತ್ತಾ ಬಂದಿದ್ದೀರಿ. ನಾನು ಎಷ್ಟೇ ಆದರೂ ನಿಮ್ಮ ಮೇಲೆ ಉಪಕಾರ ಮಾಡುತ್ತೇನೆ. ಎಷ್ಟು ಶಿವಬಾಬಾರವರ ನಿಂದನೆ ಮಾಡಿದ್ದೀರಿ, ಅಷ್ಟು ಬೇರೆ ಯಾರದ್ದೂ ಮಾಡಿಲ್ಲ. ಆ ತಂದೆ ನಿಮ್ಮನ್ನು ವಿಶ್ವದ ಮಾಲೀಕ ಮಾಡುತ್ತಾರೆ. ಅವರಿಗಾಗಿ ನೀವು ಸರ್ವವ್ಯಾಪಿ ಎಂದು ಹೇಳುತ್ತಿರುತ್ತೀರಿ. ಯಾವಾಗ ನಿಂದನೆಯದು ಸಹ ಮಿತಿ ಮೀರಿ ಹೋಗುತ್ತದೆ, ಆಗ ಪುನಃ ನಾನು ಬಂದು ಉಪಕಾರ ಮಾಡುತ್ತೇನೆ. ಇದು ಪುರುಷೋತ್ತಮ ಸಂಗಮ ಯುಗ, ಕಲ್ಯಾಣಕಾರಿ ಯುಗ ಆಗಿದೆ. ಇಲ್ಲಿ ನಿಮ್ಮನ್ನು ಪವಿತ್ರ ಮಾಡಲು ಬರುತ್ತೇನೆ. ಪಾವನರಾಗುವ ಎಷ್ಟೊಂದು ಸಹಜವಾದ ಯುಕ್ತಿಯನ್ನು ತಿಳಿಸುತ್ತೇನೆ. ನೀವು ಭಕ್ತಿ ಮಾರ್ಗದಲ್ಲಿ ಬಹಳ ಅಲೆದಾಡಿದ್ದೀರಿ. ಕೊಳದಲ್ಲಿಯೂ ಸಹ ಸ್ನಾನ ಮಾಡಲು ಹೋಗುತ್ತಾರೆ. ಇದರಿಂದ ಪಾವನರಾಗುತ್ತೇವೆಂದು ತಿಳಿಯುತ್ತಾರೆ. ಆ ನೀರೆಲ್ಲಿ ಹಾಗೂ ಪತಿತ ಪಾವನ ತಂದೆಯಲ್ಲಿ?
ಅದೆಲ್ಲ ಭಕ್ತಿ ಮಾರ್ಗ ಆಗಿದೆ. ಇದು ಜ್ಞಾನ ಮಾರ್ಗ ಆಗಿದೆ. ಮನುಷ್ಯ ಎಷ್ಟೊಂದು ಘೋರ ಅಂಧಕಾರದಲ್ಲಿದ್ದಾನೆ. ಕುಂಭಕರ್ಣನ ನಿದ್ದೆಯಲ್ಲಿ ಮಲಗಿದ್ದಾನೆ. ಇದನ್ನಂತೂ ನೀವು ತಿಳಿದಿದ್ದೀರಿ. ವಿನಾಶಕಾಲೇ ವಿಪರೀತ ಬುದ್ಧಿ ವಿನಶ್ಯಂತಿ ಎಂದು ಗಾಯನ ಸಹ ಮಾಡಲಾಗುತ್ತದೆ. ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ ಈಗ ನಿಮ್ಮದು ಪ್ರೀತಿ ಬುದ್ಧಿಯಾಗಿದೆ, ಪೂರ್ಣ ಅಲ್ಲ. ಏಕೆಂದರೆ ಮಾಯೆ ಪದೇ ಪದೇ ಮರೆಸಿಬಿಡುತ್ತದೆ. ಇದು ಐದು ವಿಕಾರಗಳ ಯುದ್ಧ ಆಗಿದೆ. ಐದು ವಿಕಾರಗಳಿಗೆ ರಾವಣ ಎನ್ನುತ್ತಾರೆ. ರಾವಣನ ಮೇಲೆ ಕತ್ತೆಯ ಕಿರೀಟವನ್ನು ತೋರಿಸುತ್ತಾರೆ. ಬಾಬಾ ಇದನ್ನು ಸಹ ತಿಳಿಸಿದ್ದಾರೆ, ಶಾಲೆಯಲ್ಲಿ ಎಂದಿಗೂ ಕಣ್ಣು ಮುಚ್ಚಿಕೊಂಡು ಕುಳಿತುಕೊಳ್ಳುವುದಿಲ್ಲ. ಅವರಂತೂ ಭಕ್ತಿ ಮಾರ್ಗದಲ್ಲಿ ಭಗವಂತನನ್ನು ನೆನಪು ಮಾಡುವ ಶಿಕ್ಷಣ ಕೊಡುತ್ತಾರೆ, ಕಣ್ಣುಗಳನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳಿ ಎಂದು. ಇಲ್ಲಂತೂ ತಂದೆ ಹೇಳುತ್ತಾರೆ, ಇದು ಶಾಲೆ ಆಗಿದೆ, ದೃಷ್ಟಿಯಿಂದ ಸಂತೃಪ್ತಪಡಿಸಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಇವರು ಜಾದೂಗಾರ ಆಗಿದ್ದಾರೆ ಎಂದು ಹೇಳುತ್ತಾರೆ. ಅರೆ, ಅದಂತೂ ಗಾಯನ ಸಹ ಇದೆ. ದೇವತೆಗಳು ಸಹ ದೃಷ್ಟಿಯಿಂದ ಸಂತೃಪ್ತರಾಗುತ್ತಾರೆ. ದೃಷ್ಟಿಯಿಂದ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವಂತಹ ಜಾದೂಗಾರನಲ್ಲವೇ? ತಂದೆ ಕುಳಿತು ಬ್ಯಾಟರಿಯನ್ನು ಚಾರ್ಜ್ ಮಾಡುವುದು ಹಾಗೂ ಮಕ್ಕಳು ಕಣ್ಣು ಮುಚ್ಚಿಕೊಂಡು ಕುಳಿತುಕೊಂಡರೆ ಏನೆಂದು ಹೇಳುವುದು? ಶಾಲೆಯಲ್ಲಿ ಕಣ್ಣು ಮುಚ್ಚಿಕೊಂಡು ಕುಳಿತುಕೊಳ್ಳುವುದಿಲ್ಲ. ಇಲ್ಲದೆ ಹೋದರೆ ಆಲಸ್ಯ ಬರುತ್ತದೆ. ವಿದ್ಯೆಯಂತೂ ಸಂಪಾದನೆಗೆ ಮೂಲ ಆಧಾರ ಆಗಿದೆ. ಲಕ್ಷಾಂತರ ಪದುಮಗಳ ಸಂಪಾದನೆಯಾಗಿದೆ. ಸಂಪಾದನೆಯಲ್ಲಿ ಎಂದಿಗೂ ಆಕಳಿಕೆ ಬರುವುದಿಲ್ಲ. ಇಲ್ಲಿ ಆತ್ಮಗಳು ಸುಧಾರಣೆಯಾಗಬೇಕು. ಈ ಗುರಿ ಉದ್ದೇಶ ಸನ್ಮುಖದಲ್ಲಿ ನಿಂತಿದೆ. ಅವರುಗಳ ರಾಜಧಾನಿಯನ್ನು ನೋಡಬೇಕೆಂದರೆ ದಿಲ್ವಾಡಕ್ಕೆ ಹೋಗಿ. ಅದು ಜಡ ಆಗಿದೆ, ಇದು ಚೈತನ್ಯ ದಿಲ್ವಾಡ ಮಂದಿರ ಆಗಿದೆ. ದೇವತೆಗಳು ಸಹ ಇದ್ದಾರೆ, ಸ್ವರ್ಗ ಸಹ ಇದೆ. ಸರ್ವರ ಸದ್ಗತಿದಾತ ಆಬುವಿನಲ್ಲಿಯೇ ಬರುತ್ತಾರೆ. ಆದ್ದರಿಂದ ಅತ್ಯಂತ ದೊಡ್ಡ ತೀರ್ಥಸ್ಥಾನ ಆಬು ಆಯಿತು. ಯಾವುದೆಲ್ಲ ಧರ್ಮಸ್ಥಾಪಕರು ಅಥವಾ ಗುರು ಜನರಿದ್ದಾರೆ, ಎಲ್ಲರ ಸದ್ಗತಿ ತಂದೆ ಇಲ್ಲಿಯೇ ಬಂದು ಮಾಡುತ್ತಾರೆ. ಇದು ಎಲ್ಲದಕ್ಕಿಂತ ದೊಡ್ಡ ತೀರ್ಥಸ್ಥಾನ ಆಗಿದೆ. ಆದರೆ ಗುಪ್ತವಾಗಿದ್ದಾರೆ.
ಇವರನ್ನು ಯಾರೂ ತಿಳಿದುಕೊಂಡಿಲ್ಲ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ತಂದೆಯಲ್ಲಿ ಯಾವ ಸಂಸ್ಕಾರ ಇದೆ ಅದೇ ಸಂಸ್ಕಾರವನ್ನು ಧಾರಣೆ ಮಾಡಿಕೊಳ್ಳಬೇಕು. ತಂದೆ ಸಮಾನ ಜ್ಞಾನದ ಸಾಗರರಾಗಬೇಕು. ದೇಹಿ ಅಭಿಮಾನಿಯಾಗಿರುವ ಅಭ್ಯಾಸ ಮಾಡಬೇಕು. ಎರಡು, ಆತ್ಮರೂಪಿ ಬ್ಯಾಟರಿಯನ್ನು ಸತೋಪ್ರಧಾನ ಮಾಡಿಕೊಳ್ಳಲು ನಡೆಯುತ್ತಾ ಓಡಾಡುತ್ತಾ ನೆನಪಿನ ಯಾತ್ರೆಯಲ್ಲಿರಬೇಕು. ದೈವಿ ನಡವಳಿಕೆಯನ್ನು ಧಾರಣೆ ಮಾಡಿಕೊಳ್ಳಬೇಕು. ಬಹಳ ಬಹಳ ಮಧುರರಾಗಬೇಕು. ವರದಾನ: ತ್ರಿಕಾಲದರ್ಶಿಯಾಗಿ ದಿವ್ಯ ಬುದ್ಧಿಯ ವರದಾನವನ್ನು ಕಾರ್ಯದಲ್ಲಿ ತೊಡಗಿಸುವಂತಹ ಸಫಲತಾ ಸಂಪನ್ನರಾಗಿ. ತ್ರಿಕಾಲದರ್ಶಿಯಾಗಿ ದಿವ್ಯ ಬುದ್ಧಿಯ ವರದಾನವನ್ನು ಕಾರ್ಯದಲ್ಲಿ ತೊಡಗಿಸುವಂತಹ ಸಫಲತಾ ಸಂಪನ್ನರಾಗಿ. ಬಾಬ್ದಾದಾರವರು ಪ್ರತಿಯೊಂದು ಮಕ್ಕಳಿಗೆ ದಿವ್ಯ ಬುದ್ಧಿಯ ವರದಾನ ಕೊಟ್ಟಿದ್ದಾರೆ. ದಿವ್ಯ ಬುದ್ಧಿಯ ಮೂಲಕವೇ ತಂದೆಯನ್ನು, ತನ್ನನ್ನು ತಾನು ಹಾಗೂ ಮೂರು ಕಾಲಗಳನ್ನು ಸ್ಪಷ್ಟವಾಗಿ ತಿಳಿಯಲು ಸಾಧ್ಯವಿದೆ. ಸರ್ವಶಕ್ತಿಗಳನ್ನು ಧಾರಣೆ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಿದೆ. ದಿವ್ಯ ಬುದ್ಧಿಯನ್ನುಳ್ಳ ಆತ್ಮ ಯಾವುದೇ ಸಂಕಲ್ಪವನ್ನು ಕರ್ಮ ಅಥವಾ ವಾಣಿಯಲ್ಲಿ ತರುವುದಕ್ಕೂ ಮೊದಲು ಪ್ರತಿಯೊಂದು ಮಾತು ಹಾಗೂ ಕರ್ಮದ ಮೂರು ಕಾಲವನ್ನು ತಿಳಿದು ಪ್ರಾಕ್ಟಿಕಲ್ನಲ್ಲಿ ಬರುತ್ತಾರೆ. ಅವರ ಮುಂದೆ ಭೂತ ಹಾಗೂ ಭವಿಷ್ಯ ಎಷ್ಟು ಸ್ಪಷ್ಟವಾಗಿರುತ್ತದೆಂದರೆ ವರ್ತಮಾನ ಸ್ಪಷ್ಟವಾಗಿರುವಂತೆ. ಅಂತಹ ದಿವ್ಯ ಬುದ್ಧಿಯನ್ನುಳ್ಳವರು ತ್ರಿಕಾಲದರ್ಶಿಯಾಗುವ ಕಾರಣ ಸದಾ ಸಫಲತಾ ಸಂಪನ್ನರಾಗುತ್ತಾರೆ. ಸ್ಲೋಗನ್: ಸಂಪೂರ್ಣ ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳುವವರೇ ಪರಮಾನಂದದ ಅನುಭವ ಮಾಡಲು ಸಾಧ್ಯವಿದೆ. ಸಂಪೂರ್ಣ ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳುವವರೇ ಪರಮಾನಂದದ ಅನುಭವ ಮಾಡಲು ಸಾಧ್ಯವಿದೆ.
ಓಂ ಶಾಂತಿ.